ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಇವತ್ತು ನಾನು ನಿಮ್ಗೆ ಬ್ರೆಡ್ನಿಂದ ಸ್ವೀಟ್ ರೆಸಿಪಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ಈಗ ನೋಡಿರಿ, ನಾನಿಲ್ಲೇ ನಾಲ್ಕು ಬ್ರೆಡ್ಗಳನ್ನು ತಗೊಂಡಿದ್ದೀನಿ ರೀ. ಆ ನಾಲ್ಕು ಬ್ರೆಡ್ಗಳದ್ದು ಸೈಡನ್ನು ಈ ಥರ ಕಟ್ ಮಾಡ್ಕೋಬೇಕ್ರಿ. ಇದಾದ ನಂತರ ಇದ್ರದ್ದು ಮಧ್ಯದಲ್ಲಿ ಈ ಥರ ಕಟ್ ಮಾಡ್ಕೊಳ್ರಿ ಬ್ರೆಡ್ದು. ನೀವು ಬೇಕಂದರೆ ಯಾವುದೇ ಆಕಾರನೂ ಕೊಡ್ಬೋದು. ನಾನಿಲ್ಲಿ ಎರಡು ಭಾಗವಾಗಿ ಕಟ್ ಮಾಡಿದ್ದೀನಿ. ನೀವು ಚೌಕಾಕಾರವಾಗಿ ನಾಲ್ಕು ಭಾಗವಾಗಿಯೂ ಕಟ್ ಮಾಡ್ಕೋಬೋದು. ನಿಮ್ಮ ಅನುಕೂಲ ನೋಡಿಕೊಂಡು ಕಟ್ ಮಾಡ್ಕೊಳ್ರಿ. ಆಮೇಲೆ ಆಗಲೇ ತೋರಿಸಿದ್ನಲ್ಲ, ಆ ಸೈಡ್ಗಳನ್ನು ಕಟ್ ಮಾಡಿದ್ನಲ್ಲ, ಅದನ್ನು ನೀವು ಎಸಿಬೇಡ್ರಿ, ಅವನ್ನ ಬ್ರೆಡ್ ಕ್ರಮ್ಸನ್ನಾಗಿ ಉಪಯೋಗಿಸ್ಕೋಬೋದು ರೀ ನೀವು. ಈಗ ನೋಡಿರಿ, ಇದು ನಾವು ಈ ಪೀಸಸ್ಗಳಿಗೆ ಈಗ ಸ್ವಲ್ಪ ತುಪ್ಪ ಹಚ್ಕೊಳ್ಳೋಣ ರೀ. ತುಪ್ಪ ಹಚ್ಚಿ ಇದನ್ನು ಸ್ವಲ್ಪ ಬಿಸಿ ಮಾಡ್ಕೋಬೇಕ್ರಿ ತವೆ ಮೇಲೆ. ನಾನು ಈ ಥರ ಎಲ್ಲದಕ್ಕೂ ತುಪ್ಪ ಹಚ್ಕೊಳ್ತೀನಿ ರೀ. ಇದನ್ನು ನೀವು ಎಣ್ಣೆ ಹಚ್ಕೊಂಡು ಸಹ ಬೇಯಿಸ್ಕೋಬೋದು ರೀ ಅದು ತವೆ ಮೇಲೆ. ಆದರೆ ನಾನಿಲ್ಲೇ ತುಪ್ಪನ ಯೂಸ್ ಮಾಡ್ತಿದ್ದೀನಿ ರೀ. ಸ್ವೀಟಿಗೆ ಸ್ವಲ್ಪ ತುಪ್ಪ ಇದ್ರೇ ಚೆನ್ನಾಗಲ್ರಿ. ಹಾಗಾಗಿ ಈಗ ನೋಡಿರಿ, ನಾನು ಎಲ್ಲ ಪೀಸ್ಗಳಿಗೂ ತುಪ್ಪನ ಈ ಥರ ಹಚ್ಕೊಂಡಿದ್ದೀನಿ. ನನಗಿಲ್ಲೇ ಒಂದೂವರೆ ಚಮಚದಷ್ಟು ತುಪ್ಪ ಹೋಯಿತು. ಈಗ ಸ್ವಲ್ಪ ಒಂದು ಇಷ್ಟು ತುಪ್ಪನ ಈ ತವೆಗೆ ಹಚ್ತಾ ಇದ್ದೀನಿ ರೀ. ನೀವು ಬೇಕಾದ್ರೆ ಹಚ್ಕೊಳ್ರಿ, ಇಲ್ಲಾಂದ್ರೆ ನಡೆಯುತ್ತೆ. ಈ ಥರ ಈಗ ನಾವು ಆ ತವೆ ಮೇಲೆ ಕಾದಿದ್ದೀರಿ, ಅದನ್ನು ಒಂದೊಂದಾಗಿ ಈ ಥರ ಇಟ್ಕೊತ ಹೋಗೋಣ ರೀ. ಇದನ್ನು ನೀವು ಲೋ ಫ್ಲೇಮಲ್ಲೇ ಈ ಪ್ರೊಸೆಸಿಂಗ್ ಮಾಡಿರಿ. ಆಮೇಲೆ ನಿಧಾನವಾಗಿ ಬೇಯಿಸ್ತಾ ಬೇಯಿಸ್ತಾ ತಿರುವು ಹಾಕ್ತಾ ತಿರುವು ಹಾಕ್ತಾ ಬೇಯಿಸ್ಕೊಳ್ರಿ. ಇದು ನೀವು ಕಲರ್ ಚೇಂಜ್ ಆಗುತ್ತೆ ರೀ, ನಿಮಗೆ ಗೊತ್ತಾಗುತ್ತೆ ಹೆಂಗಂತ ಹೇಳಿಬಿಟ್ಟು. ಇದಕ್ಕೆ ನಾವು ತುಪ್ಪ ಹಚ್ಚೋದ್ರಿಂದ ಇದರ ಟೇಸ್ಟ್ನು ಸ್ವಲ್ಪ ಚೇಂಜ್ ಆಗುತ್ತೆ ರೀ, ಚೆನ್ನಾಗಿ ಅನ್ಸುತ್ತೆ ರೀ ತಿನ್ಲಿಕ್ಕೆ. ಆಮೇಲೆ ಸ್ವಲ್ಪ ಕ್ರಿಸ್ಪಿ ಆಗ್ಬೇಕು ನೋಡ್ರಿ ಇದು. ಈ ಥರ ಕಲರ್ ಚೇಂಜ್ ಆಗ್ತಾಯಿದೆ ನೋಡ್ರಿ. ನಾನು ಒಂದು ಮೂರು ನಾಲ್ಕು ಸಲ ತಿರುವು ಹಾಕಿ ತಿರುವು ಹಾಕಿ ಬೇಯಿಸ್ತಾ ಇದ್ದೀನಿ. ಇದೇ ರೀತಿ ಮಾಡ್ಕೊಳ್ರಿ ನೀವು ಸಹ. ಇದು ನಮ್ದು ನಮ್ಮ ಕಡೆ ಇಲ್ಲೇ ರಂಜಾನ್ದಲ್ಲೇ ಸ್ಪೆಷಲಾಗಿ ಸಿಗುತ್ತೆ ನೋಡ್ರಿ ಇದು ಸ್ವೀಟ್ಗಳಲ್ಲಿ. ಇದು ಒಂದು ಸ್ವೀಟ್ ರೀ. ಈಗ ನಾನು ಒಂದು ಕಡಾಯಿ ಒಳಗೆ ಈ ಥರ ಒಂದು ಗ್ಲಾಸ್ ಹಾಲು ತಗೊಂಡಿದ್ದೀನಿ ನೋಡ್ರಿ. ಕಾಯಿಸಿ ಇಟ್ಟಿರುವಂಥ ಹಾಲು ರೀ ನಾನು ತಗೊಂಡಿದ್ದೀನಿ. ಅದನ್ನು ಮತ್ತೆ ಈ ಥರ ಕಾಯಿಸ್ತಾ ಇದ್ದೀನಿ ರೀ. ಕೈ ಬಿಡದೇ ಈ ಥರ ಚಮಚದಿಂದ ತಿರುವುತ್ತಾ ಕಾಯಿಸ್ಕೊಳ್ರಿ. ಯಾಕಂದರೆ ಇದ್ರ ಮೇಲೆ ಕೆನೆ ಬರಲಿಕ್ಕೆ ಬಿಡಬೇಡ್ರಿ ನೀವು. ಈಗ ಅದೇ ಒಂದು ಬಟ್ಲದಲ್ಲೇ ನಾನು ಆ ಹಾಲನ್ನ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಲ್ಲ, ಸ್ವಲ್ಪ ಬೆಚ್ಚಗಾದ ತಕ್ಷಣ ಅದರಿಂದ ನಾನು ಒಂದೆರಡು ಒಂದು ಫೋರ್ ಟೀ ಸ್ಪೂನಷ್ಟು ಹಾಲನ್ನ ತಗೊಂಡಿದ್ದೀನಿ ನೋಡಿರಿ. ಅದನ್ನು ನಿನ್ನ ನಾವೀಗ ಅದಕ್ಕೆ ಕಸ್ಟರ್ಡ್ ಪೌಡ್ರನ್ನ ಟೂ ಟೀ ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರನ್ನ ಆ್ಯಡ್ ಮಾಡಿ ಈ ಥರ ಸರಿಯಾಗಿ ಕಲಿಸ್ಬಿಟ್ರಿ ಅದನ್ನು. ಇದನ್ನು ಒಂದು ಸೈಡ್ ಇಡ್ರಿ. ಆಮೇಲೆ ಈ ಕಡೆ ಹಾಲು ನಮ್ದು ಸ್ವಲ್ಪ ಕೂಡ ಕೆನೆ ಬರಲಾರ್ದಂಗೆ ಈ ಥರ ಚಮಚದಿಂದ ತಿರುತ್ತಾ ಹೋಗ್ರಿ. ಇದು ಗಟ್ಟಿ ಆಗ್ಲಿಕ್ಕೆ ಬರುತ್ತೆ, ನಿಮ್ಗೆ ಗೊತ್ತಾಗುತ್ತೆ ಹಿಂಗಂತ ಹೇಳಿಬಿಟ್ಟು. ಈ ಸಮಯದಲ್ಲಿ ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂತಹ ಹಾಲು ಮತ್ತು ಕಸ್ಟರ್ಡ್ದ ಮಿಕ್ಸರ್ನ ಇದಕ್ಕೆ ಹಾಕೊಂಡ್ರಿ. ಆಮೇಲೆ ಮಿಕ್ಸರ್ ಹಾಕಿದ ತಕ್ಷಣ ನೀವು ಈ ಥರ ಚಮಚದಿಂದ ತಿರುತ್ತಾ ಹೋಗ್ರಿ. ಯಾಕಂದ್ರೆ ಅದು ಕಸ್ಟರ್ಡ್ ಪೌಡ್ರ್ ಇರುತ್ತಲ್ರಿ, ಕೆಳಗೆ ಹೋಗಿ ಗಟ್ಟಿಯಾಗಿ ಕೂತ್ಕೊಂಡ್ಬಿಡುತ್ತೆ ರೀ. ಹಾಗಾಗಿ ಇದನ್ನು ಕೈ ಬಿಡದೇ ಈ ಥರ ತಿರುತ್ತಾ ಹೋಗ್ರಿ. ಇದು ಗಟ್ಟಿ ಆಗುತ್ತಾ ನೋಡ್ರಿ, ಆವಾಗ ನೀವು ಗೊತ್ತಾಗುತ್ತೆ ನಿಮಗೆ ಗಟ್ಟಿ ಹೆಂಗಾಗುತ್ತೆ ಅಂತ ಹೇಳಿ. ಈಗ ಎತ್ತಾಕಿದಾಗ ನೀವು ಅದು ನಿಧಾನವಾಗಿ ಬೀಳುತ್ತಲ್ರಿ, ಮಂದವಾಗಿ ಕಾಣುತ್ತೆ ನಿಮ್ಗೆ ಅದು ಏನಂತ ಹೇಳಿ. ಇದೇ ಥರ ಕೈ ಬಿಡದೇನೆ ತಿರುತ್ತಾ ಹೋಗ್ರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂದ್ಕೊಳ್ತೀನಿ ರೀ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪಕ್ಕದಲ್ಲಿರುವ ಬೆಲ್ ಐಕನ್ನ ಕ್ಲಿಕ್ ಮಾಡಿರಿ. ಯಾಕಂದ್ರೆ ನಾವು ಬಿಡುವ ಪ್ರತಿಯೊಂದು ವಿಡಿಯೋದು ಮೊದಲು ನಿಮ್ಗೆ ನೋಟಿಫಿಕೇಷನ್ ಬರುತ್ತೆ, ನೀವೇ ನೋಡ್ಬೋದು. ಹಾಗಾಗಿ ಈಗ ನೋಡಿರಿ, ಇದಕ್ಕೆ ನಾನು ಒಂದು ಬಟ್ಲದಷ್ಟು ಸಕ್ಕರೆನ ಹಾಕ್ಕೊಳ್ತಾ ಇದ್ದೀನಿ. ನೀವು ರುಚಿ ನೋಡಿಕೊಂಡು ನಿಮಗೆ ಸಕ್ಕರೆ ಸ್ವೀಟ್ ಸ್ವಲ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ಒಂದು ಟೀ ಎರಡು ಟೀ ಸ್ಪೂನಷ್ಟು ಹಾಕ್ಕೊಳ್ರಿ ನೀವು. ನಮಗಿದು ಕರೆಕ್ಟಾಗಿದೆ ರೀ. ಈ ಸಕ್ಕರೆ ಹಾಕಿದ ಮೇಲೂ ಸರಿಯಾಗಿ ತಿರುಗುತ್ತಾ ಹೋಗ್ರಿ, ಹೊಟ್ಟೆ ಕೈ ಬಿಡಬೇಡ್ರಿ. ಇದೇನಿಲ್ಲ ಅಂದರೂ ಒಂದು ಫೈವ್ ಮಿನಿಟ್ಸ್ದು ಪ್ರೊಸೆಸ್ ಐತೆ ನೋಡ್ರಿ ಇದು, ಈ ಥರ ಮಾಡೋದು. ಇದ್ರೊಳಗೆ ನಾನು ಏಲಕ್ಕಿ ಪುಡಿನೂ ಹಾಕ್ಕೊಂಡಿದ್ದೀನಿ ರೀ, ಆದ್ರೆ ವಿಡಿಯೋ ಸ್ಕಿಪ್ ಆಯ್ತು ರೀ. ಹಾಗಾಗಿ ಈಗ ನೋಡ್ರಿ, ಗಟ್ಟಿ ಆಯಿತು ನಮ್ದು ಹಾಲು ಮತ್ತು ಕಸ್ಟರ್ಡ್ದು ಮಿಕ್ಸ್ಚರ್. ಈ ಥರ ಕಲರ್ನು ಬಂತು ನೋಡ್ರಿ ಇದಕ್ಕೆ. ನೋಡಿರಿ, ಇದು ಪರ್ಫೆಕ್ಟಾಗಿ ನಮ್ದು ರೆಡಿ ಆಯ್ತು ರೀ ಹಾಲು. ಈಗ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಳೋಣ ರೀ. ಅಂದರೂ ಸಹ ಇದನ್ನು ನೀವು ಆಫ್ ಮಾಡಿದ ಮೇಲೆ ಹಾಗೆ ಬಿಟ್ಬೇಡ್ಬೇಡ್ರಿ, ಯಾಕಂದ್ರೆ ಕಸ್ಟರ್ಡ್ ಅದು ಮತ್ತೆ ಕೆಳಗೆ ಕೂತ್ಕೊಂಡು ಗಟ್ಟಿ ಅನ್ಸುತ್ತೆ ರೀ. ಹಾಗಾಗಿ ಸ್ವಲ್ಪ ಈ ಥರ ಚಮಚದಿಂದ ತಿರುವು ಕೊಡ್ತಾ ಒಂಚೂರು ಬೆಚ್ಚಗೆ ಅಂದ್ರೆ ತಂಪಾಗಿಸ್ರಿ, ಅಂದ್ರೆ ತಣ್ಣಗಾಗಲಿ ರೀ ಅದು ಸ್ವಲ್ಪ. ಅದನ್ನು ಹಾಗೆ ಆರ್ಲಿಕ್ಕೆ ಬಿಡಬೇಡ್ರಿ. ನೀವು ಈ ಥರ ಚಮಚದಿಂದ ಕೈ ಆಡಿಸಿ ಸ್ವಲ್ಪ ಆರಿಸ್ರಿ. ಇದಕ್ಕೆ ನಾವೀಗ ಡ್ರೈ ಫ್ರೂಟ್ಸ್ನ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ ನೋಡಿರಿ. ಎಲ್ ಅಂದರೆ ಬಾದಾಮಿ ಮತ್ತು ಗೋಡಂಬಿ ಮತ್ತು ಪಿಸ್ತಾನ ಇವು ಮೂರನ್ನು ನಾವು ಹಾಕಿದ್ದೀವಿ. ನೀವು ಬೇಕಂದ್ರೆ ಸೌತೆ ಬೀಜ, ಕುಂಬಳಕಾಯಿ ಬೀಜನೂ ಕಟ್ ಮಾಡಿ ಹಾಕ್ಬೋದು ರೀ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ.
ಆದರೆ ನನಗೆ ಇಷ್ಟು ಸಾಕ್ರಿ, ಇದೇ ಚೆನ್ನಾಗಿ ಅನಿಸುತ್ತೆ. ಈಗ ನಾನು ಒಂದು ಬೌಲ್ನೊಳಗೆ ಒಂದಿಷ್ಟು ಫೋರ್ ಟೀ ಸ್ಪೂನಷ್ಟು ಹಾಲನ್ನ ತೊಗೊಂಡಿದ್ದೀನಿ ರೀ. ಅದನ್ನು ಅದರೊಳಗೆ ಈ ಬ್ರೆಡ್ ಪೀಸಸ್ನ ಈ ಥರ ಅದ್ದಿ ಅದ್ದಿ ತಗೊಳ್ಬೇಕು ನೋಡಿರಿ. ನನಗೆ ಚಮಚ ಕಂಫರ್ಟೇಬಲ್ ಅನಿಸ್ತಾ ಇಲ್ಲರಿ, ಹಾಗಾಗಿ ನಾನು ಕೈಯಿಂದನೇ ಮಾಡ್ತೀನಿ ನೆಕ್ಸ್ಟ್. ಇವಾಗ ಈ ಥರ ನೋಡಿರಿ, ಭಾಳ ನೆನಿಲಿಕ್ಕೆ ಬಿಡಬೇಡ್ರಿ, ಒಂದೊಂದಾಗಿ ಈ ಥರ ಎದ್ದನ ತೆಗೆದ್ಬಿಡ್ರಿ. ಒಂದು ಸೆಕೆಂಡ್ ಎರಡು ಸೆಕೆಂಡ್ ಒಳಗನ ಈ ಥರ ಎಲ್ಲ ಪೀಸಸ್ನು ಈ ಥರ ಹಾಲೊಳಗೆ ಎದ್ದಿ ಎದ್ದಿ ತಗೊಳ್ರಿ. ಸ್ವಲ್ಪ ಕ್ರಿಸ್ ಕ್ರಿಸ್ಪಿ, ಸ್ವಲ್ಪ ಮೆತ್ತ ಮೆತ್ತಗೆ ಅನಿಸಿದ್ರೆ ಸಾಕ್ರಿ ನಮ್ಗೆ. ಹಾಗಾಗಿ ನಾನು ಇಲ್ಲಿ ಎಲ್ಲ ಪೀಸುಗಳನ್ನು ಒಂದೊಂದಾಗಿ ಈ ಥರ ಮಾಡ್ತಾ ಹೋಗ್ತಾ ಇದ್ದೀನಿ ನೋಡಿರಿ. ನಾನು ತಗೊಂಡಿರೋ ಹಾಲು ಕರೆಕ್ಟ್ ಆಯ್ತು ರೀ ಅದಕ್ಕೆ. ಈಗ ಇದನ್ನು ಸೈಡ್ಗೆ ಇಟ್ಕೊಳ್ಳೋಣ್ರಿ. ನಾನೀಗ ಹಾಲನ್ನು ನಾವು ಕಾಸಿದ್ವಲ್ರಿ, ಅದನ್ನು ನಾವೀಗ ಏನು ಮಾಡ್ಬೇಕಂದ್ರೆ ನಾವು ಆರ್ಲಿಕ್ಕೆ ಬಿಟ್ಟಿದ್ದೀವಲ್ರಿ, ಈಗ ಅದನ್ನು ಇದ್ರ ಮೇಲೆಲ್ಲ ಹಾಕ್ಕೊಳ್ಬೇಕು ನೋಡಿರಿ. ನಿಧಾನವಾಗಿ ಒಂದೊಂದೇ ಸ್ಪೂನಾಗಿ ಹಾಕ್ತಾ ಹೋಗ್ರಿ. ಇದು ಮಾತ್ರ ತಿನ್ಲಿಕ್ಕೆ ಮಾತ್ರ ಸೂಪರಾಗಿರುತ್ತೆ ರೀ. ನೋಡಿರಿ ನೀವು ಈ ಥರ ಮಾಡ್ಕೊಂಡು ಒಂದು ಸಲ ಮನೆಯಲ್ಲಿ ನೋಡಿರಿ, ಈ ಥರ ಹಾಕ್ತಾ ಹೋಗ್ರಿ. ಒಂದೊಂದಾಗಿ ಒಂದು ಚಮಚದಿಂದ ಹಿಡಿದು ಒಂದೊಂದಾಗಿ ಈ ಥರ ಹಾಕ್ತಾ ಹೋಗಿ. ಇದರಲ್ಲಿ ನೀವು ಬೇಕಂದ್ರೆ ಕೇಸರನ್ನೂ ಹಾಕ್ಕೊಳ್ಬೋದು ರೀ. ದಳಗಳ ಕೇಸರಿ ಎಳೆ ಇರುತ್ತಲ್ರಿ, ಅದನ್ನು ಹಾಕೋಬೇಕ್ರಿ, ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ ರೀ. ಇದು ಮಾತ್ರ ಫ್ರಿಜ್ಜಲ್ಲಿಟ್ಟು ಆಮೇಲೆ ಟೆನ್ ಮಿನಿಟ್ಸ್ ಆದಮೇಲೆ ತಿನ್ಬೇಕು ನೋಡಿರಿ. ತುಂಬ ತಂಪು ರೀ ಇದು, ಚೆನ್ನಾಗಿ ಅನ್ಸುತ್ತೆ ರೀ. ಇದು ಬೇಸಿಗೆಯಲ್ಲಿ ತಂಪಾದ ಸ್ವೀಟ್ ರೆಸಿಪಿ ನೋಡಿರಿ ಇದು. ಈಗ ನೋಡಿರಿ ನಮ್ದು ಇನ್ನೂ ಲಿಕ್ವಿಡ್ ಐತೆ ಅಲ್ರಿ, ಇದು ಇನ್ನೂ ತಿನ್ಲಿಕ್ಕೆ ರೆಡಿ ಇಲ್ಲ ರೀ. ಈಗ ನಾವು ಇದನ್ನು ಏನು ಮಾಡ್ಬೇಕಂದ್ರೆ ಒಂದು ಟೆನ್ ಮಿನಿಟ್ಸ್ ಫ್ರಿಜ್ಜಲ್ಲಿ ಇಡ್ಬೇಕು ರೀ. ಫ್ರಿಜ್ಜಲ್ಲಿ ಇಟ್ಟು ಆಮೇಲೆ ನಂತರ ಹೊರಗೆ ತೆಗೆದು ತಿನ್ಬೇಕು ನೋಡಿರಿ ಇದನ್ನು. ಈಗ ನಾನು ಫ್ರಿಜ್ ಒಳಗೆ ಇಡ್ತೀನಿ ನೋಡಿರಿ ಈಗ ಅದು. ಈಗ ನೋಡಿರಿ ನಾನು ಫ್ರಿಜ್ಜಿಂದ ಹೊರಗಡೆ ಹತ್ತು ನಿಮಿಷ ಆದಮೇಲೆ ತೆಗೆದಿದ್ದೀನಿ ನೋಡಿರಿ, ಈ ಥರ ಆಗಿದೆ. ಸ್ವಲ್ಪ ತಾಟನ್ನು ಈ ಥರ ಮಾಡಿದ್ರೂ ಸಹ ಲಿಕ್ವಿಡ್ ನೋಡಿರಿ ಎಲ್ಲಿ ಕಾಣ್ತಾ ಇಲ್ಲ, ಎಲ್ಲ ಚೆನ್ನಾಗಿ ಗಟ್ಟಿಯಾಗಿದೆ. ಅಂದ್ರೆ ಅಷ್ಟೊಂದು ಗಟ್ಟಿನೂ ಅಲ್ಲ, ಅಷ್ಟೊಂದು ತಿಳಿನೂ ಅಲ್ಲ, ಆ ಥರ ಇದೆ. ಇದನ್ನು ಈ ಥರ ಹೊರಗೆ ತೆಗೆದಾದ್ಮೇಲೆ ತಿನ್ಬೇಕ್ರಿ. ತಂಪಾಗಿ ಐಸ್ ಕ್ರೀಮ್ದು ಫ್ಲೇವರ್ ಕೊಡುತ್ತೆ ನೋಡಿರಿ. ಸ್ವೀಟ್ ರೆಸಿಪಿ ತುಂಬ ಚೆನ್ನಾಗಿರುತ್ತೆ ರೀ. ನಾನು ಟೇಸ್ಟ್ ಮಾಡಿದ್ದೀನಿ, ಮಸ್ತಾಗೈತೆ ರೀ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಫಟಾಫಟ್ ಅಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಟೇಸ್ಟ್ ಮಾಡಿದ್ದೀನಿ ನೋಡಿರಿ, ಸೂಪರ್ ಆಗೈತ್ರಿ. ಈ ಥರ ಮಾಡಿ ನೋಡಿರಿ ನೀವು. ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ, ಮನೆ ಮಂದಿ ಎಲ್ಲ ಇಷ್ಟಪಡ್ತಾರೆ, ಮಕ್ಕಳೂ ಇಷ್ಟಪಡ್ತಾರೆ. ಇದೇ ಥರದ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು ಹಾಗೂ ನಮಸ್ಕಾರ.